ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಅರಿಶಿನವನ್ನು ಪಾಲಿಸ್ ಮಾಡುವ ಹಾಗೂ ಕುದಿಸುವ ಮಷಿನ್ ಮಾರಾಟಕ್ಕಿವೆ ಸ್ನೇಹಿತರೆ. ಒಂದು ಅರಿಶಿನ ಕುದಿಸುವ ಹಾಗೆ ಪಾಲಿಸ್ ಮಾಡುವಂತಹ ಮಷಿನ್ಗಳು ಮಾರಾಟಕ್ಕಿವೆ. ಎರಡೂ ಮಷಿನ್ಗಳ ಮಾರಾಟದ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು, ವಾಹನಗಳ ಮಾರಾಟಕ್ಕಿದ್ರೆ ಈ ಒಂದು ಚಾನಲ್ನಲ್ಲಿ ನಾವು ದಿನಾಲು ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಎರಡು ಮಷಿನ್ಗಳ ಓನರ್ ನಂಬರನ್ನು ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಎರಡೂ ಮಷಿನ್ಗಳು ಉತ್ತಮವಾದ ಗುಡ್ ಕಂಡೀಷನಲ್ಲಿವೆ ಸ್ನೇಹಿತರೆ. ಫುಲ್ ಕಂಡೀಷನ್ನಲ್ಲಿ ಕಾರ್ಯನಿರತವಾಗಿರ್ತಕ್ಕಂತಹ ಮಷಿನ್ಗಳು ಸ್ನೇಹಿತರೆ. ಇನ್ನು ಚಾಲ್ತಿಯಲ್ಲಿರುವಂತಹ ಮಷಿನ್ಗಳು ಸ್ನೇಹಿತರೆ. ಎರಡೂ ಕೂಡ ಫುಲ್ ಕಂಡೀಷನ್ನಲ್ಲಿರುವಂಥದ್ದು ಸ್ನೇಹಿತರೆ. ಒಂದು ಅರಿಶಿನವನ್ನು ಕುದಿಸುವಂತಹ ಮಷಿನ್ ಆದರೆ, ಇನ್ನೊಂದು ಅರಿಶಿನವನ್ನು ಪಾಲಿಸ್ ಮಾಡುವಂತಹ ಮಷಿನ್ ಆಗಿದೆ. ಇನ್ನು ಎರಡು ಮಷಿನ್ಗಳಿರುವ ಲೊಕೇಶನ್ ನೋಡೋದಾದರೆ, ಬೀಳಗಿ ತಾಲೂಕು, ಬಾಗಲಕೋಟೆ ಜಿಲ್ಲೆ ಬೀಳಗಿ ಲೊಕೇಶನ್ಗಾದರೆ ಈ ಒಂದು ಮಷಿನ್ಗಳು ಮಾರಾಟಕ್ಕಿವೆ. ಇವುಗಳ ಒಂದು ಮಾರಾಟದ ಬೆಲೆ ಎರಡು ಸೇರಿ 2 ಲಕ್ಷ ರೇಟ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಓನರು. ಇದೇನು ಫಿಕ್ಸ್ ರೇಟ್ ಏನಲ್ಲ. ಈ ಮಷಿನ್ಗಳನ್ನು ನೀವು ಖರೀದಿ ಮಾಡುವಾಗ ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಆಗುತ್ತೆ. ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರನ್ನು ಕೊಟ್ಟಿರ್ತೀನಿ, ಕರೆ ಮಾಡಿ ಖರೀದಿ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.